ಗೋಪನಹಳ್ಳಿ ಗ್ರಾಮದ ಶ್ರೀ ದ್ಯಾಮಲಾಂಬ ದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಭಯಭಕ್ತಿಯಿಂದ ದೇವಿ ಮಹಿಳೆಯರು ತಂಬಿಟ್ಟಿನ ಆರತಿ ಹೊತ್ತು ಗುಡಿ ಸುತ್ತ ಪ್ರದಕ್ಷಿಣೆ ಹಾಕಿ ಭಕ್ತಿಭಾವ ಮೆರೆದರು. ಗ್ರಾಮದ ಮುಖಂಡ ಜಿಆರ್ ದೇವರಾಜ್ ಮಾತನಾಡಿ, ಇಲ್ಲಿನ ಮುನ್ನೂರ ಐವತ್ತು ಕುಟುಂಬಗಳಿಗೆ ಚಿತ್ರದುರ್ಗ ಸಮೀಪದ ಹಿರೇಗುಂಟನೂರು ದ್ಯಾಮಲಾಂಬ ದೇವಿ ಮನೆ ದೇವತೆ. ಪ್ರತಿ ವರ್ಷ ಗ್ರಾಮದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಹಿರೇಗುಂಟನೂರಿಗೆ ತೆರಳಿ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ ಎಂದರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅಣ್ಣ ತಮ್ಮಂದಿರೆಲ್ಲ ಸೇರಿ ಗ್ರಾಮದಲ್ಲಿ ದೇವಿ ಪ್ರತಿ ಪ್ರತಿಷ್ಠಾಪಿಸಲಾಗಿದೆ. ದೇವಸ್ಥಾನ ನಿರ್ಮಿಸಿ ಹದಿಮೂರು ವರ್ಷಗಳ ಬಳಿಕ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಜಾತ್ಯತೀತವಾಗಿ ಪೂಜಾ ಕಾರ್ಯಗಳು ನಡೆಯುತ್ತವೆ ಎಂದು ತಿಳಿಸಿದರು. ಸಂತಾನ ಪ್ರಾಪ್ತಿ, ಕೌಟುಂಬಿಕ ಸಮಸ್ಯೆಗಳ ಪರಿಹಾರಕ್ಕೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನಡೆಯುವ ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಹೂವು ನೀಡುವ ಮೂಲಕ ದೇವಿ ಅನುಗ್ರಹಿಸುತ್ತಾಳೆ. ದೇವಿ ಮೇಲೆ ಭಕ್ತಿ ಇರಿಸಿಕೊಂಡವರು ಮಾಂಸ, ಮದ್ಯ ಸೇವಿಸಿ ದೇಗುಲಕ್ಕೆ ಬರುವುದಿಲ್ಲ. ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡ ನೂರಾರು ಕುಟುಂಬಗಳು ದೇವಸ್ಥಾನಕ್ಕೆ ಹರಕೆ ತೀರಿಸುವ ಪದ್ಧತಿ ರೂಢಿಯಲ್ಲಿದೆ ಎಂದರು. ಗ್ರಾಮದಲ್ಲಿ ಸೋಮವಾರದಿಂದ ಆರಂಭವಾದ ಜಾತ್ರಾ ಮಹೋತ್ಸವದಲ್ಲಿ ಹಿರೇಗುಂಟನೂರು ದೇವಸ್ಥಾನದ ಮೂಲ ಅರ್ಚಕ ಕುಮಾರಸ್ವಾಮಿ ಸಮ್ಮುಖದಲ್ಲಿ ನಾರಾಯಣಪುರದ ವೇದಾವತಿ ನದಿಗೆ ಗಂಗಾ ಪೂಜೆಗೆ ಕರೆದೊಯ್ಯಲಾಗುತ್ತದೆ. ಎರಡು ದಿನ ಆರತಿ ಸೇವೆ ನಂತರ ಹೂವಿನ ಪಲ್ಲಕ್ಕಿಯಲ್ಲಿ ಗ್ರಾಮದ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಗುತ್ತದೆ.